ನಮಸ್ತೆ ಮಾತೆರೆಗ್ಲ ಎನ್ನ YouTube channel Rao-D vlogs. ಇನಿ ಯಾನ್ Unboxing ಮಲ್ತೊಂದುಲ್ಲೆ ಒಂಜಿ ಫಾರ್ಮಲ್ ಶೂ. ಉಂದೆನ್ ಯಾನ್ Myntraಡ್ ಪರ್ಚೇಸ್ ಮಲ್ದಿನಿ. ಉಂದೆತ ಬ್ರ್ಯಾಂಡ್ ದ ಪುದರ್ INVICTUS ಪಂದ್. ತೂವೆರೆಗ್ ಮಸ್ತ್ ಪೊರ್ಲಿತ್ತುಂಡು ಆನ್ಲೈನ್, ಅಂಚಾದ್ ಯಾನ್ ಆರ್ಡರ್ ಮಲ್ತಿನಿ. ತೂಕ ಎಂಚ ಉಂಡು ಪಂದ್ Unboxing ಮಲ್ಪುಗ. ಬ್ರ್ಯಾಂಡ್ ದ ಪುದರ್ ನಿಗಲ್ ತೂವೊಲಿ ಬಾಕ್ಸ್ ದ ಮಿತ್ತ್. ಉಲಾಯಿಡ್ ಬಟರ್ ಪೇಪರ್ ಡ್ಲ ಅವ್ವೆ ಪುದರ್ ಉಂಡು INVICTUS ಪಂದ್. ಮೂಲು ಒಂತೆ ತೂವೊಲಿ, ಒಂತೆ ಡ್ಯಾಮೇಜ್ ಆಯಿಲಕ ಉಂಡು ಅಂದ್. ಮೂಲು ಫಿನಿಶಿಂಗ್ ಕರೆಕ್ಟ್ ಇಜ್ಜಿ, ಮೆಲ್ಟ್ ಆದ್ ಉಂದಾಯಿಲಕ ಉಂಡು. ಬೊಕ ಸೋಲ್ ದ ಕ್ವಾಲಿಟಿ ಲ ಎಡ್ಡೆ ಇಜ್ಜಿ, ಪೇಂಟ್ ಕೊರ್ಲಕ ಉಂಡು, ದಾಲ ಎಡ್ಡೆ ಇಜ್ಜಿ. ಮೂಲ ತೂವೊಲಿ, ಪೇಪರ್ ಅಂಟು ಕುಲ್ದುಂಡು ಐಕ್, ಬಟರ್ ಪೇಪರ್ ಐತ ಕ್ವಾಲಿಟಿ ಲ ಎಡ್ಡೆ ಇಜ್ಜಿ. ಸೋಲ್ ದ ಪೇಂಟ್ ಕೊರ್ಲಕ ಉಂಡು, ಗೊತ್ತಾಪುಂಡು. ಮಿತ್ತದ ಕ್ವಾಲಿಟಿ ಅಡ್ಡಿಜ್ಜಿ, ಓಕೆ, ಎಡ್ಡೆ ಉಂಡು. ಆಂಡ ಸೋಲ್ ದ ಕ್ವಾಲಿಟಿ ಮಸ್ತ್ ಪಂಡ ಮಸ್ತ್ ವರ್ಸ್ಟ್ ಉಂಡು, ಎಡ್ಡೆ ಇಜ್ಜಿ ಕ್ವಾಲಿಟಿ ದಾಲ. ಮೂಲು ಮೂಲ ತೂವೊಲಿ, ಸೋಲ್ ದ ತಿರ್ತುಡು ಏನ ದೊಂಕುದಿಲಕ ಉಂಡು, ಇಂಚ ಮೆಟಲ್ ದ ಪೀಸ್ ಏನ ದೊಂಕುದಿಲಕ ಉಂಡು. ಫಿನಿಶಿಂಗ್ ಎಡ್ಡೆ ಇಜ್ಜಿ ನೆತ್ತ, ವರ್ಸ್ಟ್ ಕ್ವಾಲಿಟಿ. ನನ ಯಾನ್ ಉಂದು ಬ್ರ್ಯಾಂಡ್ ದ ಶೂಸ್ ಅಂತೂ ಪರ್ಚೇಸ್ ಮಲ್ಪುಜಿ. ಉಂದು ಗೆತೊಂದು ಫಸ್ಟ್ ಲುಕ್ಕೆ ಈತ್ ಖರಾಬ್ ಇತ್ತುಂಡ ನನ ಏರ್ ಗೆತೊಂಬೆರ್? ತೂಕ ಕುಡೊಂಜಿ ತೂಕ. ನೆಟ್ಲ ನಿಗಲ್ ತೂವೊಲಿ, ಅಂಚನೆ ಅಂಟು ಪೋಯಿಲಕ ಉಂಡು, ಪೇಪರ್ ಪೂರ ಅಂಟುದಿನ. ಮೂಲ ಅಂಚನೆ ಕಿನ್ನ ಡ್ಯಾಮೇಜ್ ಲಕ ಉಂಡು, ಡ್ಯಾಮೇಜ್ ಲಕತ್ ಡ್ಯಾಮೇಜ್ ಉಂದು. ಉಂದು ಕ್ವಾಲಿಟಿ ದಾಲ ಪ್ರಯೋಜನ ಇಜ್ಜಿ, ವರ್ತ್ ಅತ್ ಪರ್ಚೇಸ್ ಮಲ್ಪುನ ಎಂಕ್ ಎನ್ನುಂಡು. ಮೊಗಲು ಇಂಚ ಕೊರ್ರೆಗ್ಲ ಬಲ್ಲಿ ಕಸ್ಟಮರ್ಸ್ ಆರ್ಡರ್ ಮಲ್ತೆರ್ ಬೋಡಿತ್ತಿನ ಪಾಡುವೆರ್ ಅಂದ್. ಅಗಲ್ ಮೋಸ್ಟ್ಲಿ ಎನ್ದಿತ್ತೆರ ದಾನೆ ಉಂದೆತ ಪೂರ ವೀಡಿಯೋ ಬರ್ಪುಜಿ ಅಂದ್. ಆಂಡ ಎನ್ನ ಯೂಟ್ಯೂಬ್ ಚಾನಲ್ ಉಂಡು, ಯಾನ್ ಒವ್ವೆ ಪ್ರಾಡಕ್ಟ್ ಗೆತೊಂಡ Unboxing ಮಲ್ಪುವೆ. ಅಂಚಾದ್ ಉಂದೊಂಜಿ ಉಂಡು. ನಿಗಲ್ ತಿರ್ತ್ ಸೋಲ್ ತೂವೊಲಿ, ಆತ್ ದಾಲ ಎಡ್ಡೆ ಇಜ್ಜಿ. ಎಂಕ್ ಯಾನ್ 1000 ಚಿಲ್ಲರೆ ಕೊರ್ತಿನ ವರ್ತ್ ಅಂದ್ ಎನ್ನುಜಿ. ಉಂದು ತೂವನಗನೆ ಮಸ್ತ್ ವರ್ಸ್ಟ್ ಉಂಡು ಕ್ವಾಲಿಟಿ. ನನ ಯಾನ್ ಉಂದು ಬ್ರ್ಯಾಂಡ್ ದ ಯಾಪಗ್ಲ ಪರ್ಚೇಸ್ ಮಲ್ಪುಜಿ, ಉಂದೇ ಯಾನ್ ಲಾಸ್ಟ್. ಕ್ವಾಲಿಟಿ ಮಸ್ತ್ ಪಂಡ ಮಸ್ತ್ ವರ್ಸ್ಟ್ ಉಂಡು, ಯಾನ್ ನನ ಗೆತೊಂಬುಜಿ. ಆಂಡ ಗೆತೊನ್ನೆಕ್ ಒಂಜಿ ವೀಡಿಯೋ ಮಲ್ದಿನ ಎಡ್ಡೆ ಆಂಡ್. ಏನಕ್ಕೆ ಪಂಡ ನೆಕ್ಸ್ಟ್ ಇಯರ್ ಆಂಡ ಆನ್ಲೈನ್ ಗೆತೊಂಬಿನ ಇತ್ತಿನ ತೂಲೆ ನಿಗಲ್ ಮೂಲ ತೂಲೆ ಡ್ಯಾಮೇಜ್ ಅವು ಉಂದು ಪೂರ. ಅಂಚಾದ್ ಆನ್ಲೈನ್ ಗೆತೊನ್ನಗ ಒಂಜಿ ಎಡ್ಡೆ ಪಂಡ ರೀಫಂಡ್ ಆಪ್ಷನ್ ಉಂಡು, ರೀಫಂಡ್ ಮಲ್ಪುವೆರ್. ಅಂಚಾದ್ ರಿಟರ್ನ್ ಆಪ್ಷನ್ ಉಂಡು, ರೀಫಂಡ್ ಮಲ್ಪುವೆರ ದಾನೆ ನನ ತೂವೊಡು ಅವ್ಲ. ಆಂಡ ನನ ಅಂತೂ ಯಾನ್ ಉಂದು ಇಂಚಿನ ಶೂ ಪೂರ ಆನ್ಲೈನ್ ಗೆತೊನ್ರೆ ಪೋಪುಜಿ. ಬೇತೆ ಯಾನ್ ದುಂಬು ಪೂರ ಪರ್ಚೇಸ್ ಮಲ್ದೆ ರೆಡ್ ಟ್ಯಾಪ್ ಪೂರ, ಅವು ಪೂರ ಮಸ್ತ್ ಪಂಡ ಮಸ್ತ್ ಪೊರ್ಲು ಉಂಡು, ಎಡ್ಡೆ ಉಂಡು. ಇತ್ತೆಲ ಯಾನ್ ಯೂಸ್ ಮಲ್ತೊಂದುಲ್ಲೆ, ಒಂಜಿ 4 ಇಯರ್ಸ್ ಆಂಡ್. ಕ್ವಾಲಿಟಿದಲ ಐತ ಮಸ್ತ್ ಎಡ್ಡೆ ಉಂಡು. ಯಾನ್ ಎನ್ನ ಉಂದು ಚಾನಲ್ ಡೆ ಪಾಡ್ದೆ. ಮೂಲ ತೂಲೆ ಪಿರಡ್ ಡಿಫೆಕ್ಟ್ ಪೀಸ್ ಉಂದು. ಅವು ಯಾನ್ ರೆಡ್ ಟ್ಯಾಪ್ಗ್ ಲೇಸ್ ಯಾನ್ ಗೆತೊಂದಿತ್ತೆ, ಅವು ಲೇಸ್ ಪಾಡ್ರೆ ಬಂಗ ಆಪುಂಡು ಆಫೀಸ್ ಪೋನಗ ಪಂದ್ ಉಂದು ಗೆತೊನ್ನಿ. ಆಂಡ ಉಂದು ಇಸೆ ರಿಟರ್ನ್ ಮಲ್ಪೆ. ಇದ ಮುಟ್ಟ ಎನ್ನ ವೀಡಿಯೋ ತೂಯಿನೈಕ್ ಮಸ್ತ್ thanks.